ಹಲೋ, ಹಾಯ್, ನಮಸ್ತೆ. ನಿಮಗೆ ಎಲ್ರಿಗೂ ಗೊತ್ತಾಗಿದೆ ನಾನೇನು ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಶುಂಠಿ. ಈ ಬಾರಿ ಶುಂಠಿ ಹಾಕ್ತಿದ್ದಾರೆ. ನಮ್ಮ ರಾಜ್ಯದಲ್ಲಿ ಹಾಕ್ತಾ ಇರೋದಷ್ಟೇ ನನಗೆ ಗೊತ್ತಿರೋದು, ಬೇರೆ ರಾಜ್ಯಗಳಲ್ಲಿ ಏನೇನು ಹಾಕ್ತಿದ್ದಾರೋ ನನಗೆ ಗೊತ್ತಿಲ್ಲ. ಟೋಟಲಿ ಎಷ್ಟು ಶುಂಠಿ ಹಾಕ್ತಿದ್ದಾರೆ ಅಂದರೆ ಎಲ್ಲೆಲ್ಲಿ ನೋಡಿದ್ರು ಶುಂಠಿ, ಎಲ್ಲೆಲ್ಲಿ ಕಾಡು ದಿಣ್ಣೆ ಬೆಟ್ಟ ಗುಡ್ಡ ಯಾವುದನ್ನು ಬಿಡ್ತಾಯಿಲ್ಲ, ಫುಲ್ಲು ಶುಂಠಿ. ಇದು ಯಾವ ಜಾಗ ಅಂತ ಹೇಳಿದ್ರೆ ನಾನು ಪುಟ್ಟಣ್ಣ ಕಣಗಾಲ್ ಊರಿಗೆ ಬಂದಿದ್ದೀನಿ.
ಸಖತ್ತಾಗಿದೆ ಶುಂಠಿ.
ನೋಡಿ, ಇಲ್ಲಿ ಶುಂಠಿ ಕಿತ್ತು ಹಾಕ್ತಿದ್ದಾರೆ ನೋಡಿ, ಹೆಂಗಿದೆ ಅಂದರೆ ಒಳ್ಳೆ ಗೋಲ್ಡ್ ಗೋಲ್ಡ್ ಇದ್ದಂಗಿದೆ ಶುಂಠಿ, ಸಖತ್ತಾಗೈತೆ.
ಬರೀ 4,500 ಶುಂಠಿ. ಹಿಂಗಿದೆ.
ಏನಿಲ್ಲ, ಇದನ್ನು ಡೈರೆಕ್ಟ್ ತೊಗೊಂಡೋಗಿ ಔಷಧಿಗೆ ಹಾಕ್ಬಿಟ್ಟು ಸೀದಾ ತೊಗೊಂಡೋಗಿ ಹಾಕ್ಬಿಡ್ಬೋದು, ಬೀಜ ಮಾಡ್ಬೋದು. ಸೊ ಅಷ್ಟು ಚೆನ್ನಾಗಿದೆ ಶುಂಠಿ, ಸೂಪರ್ ಇದೆ.
ಕೂಡ ಬರ್ತಾ ಇದ್ದಾವೆ.
ಶುಂಠಿ ಬಗ್ಗೆ ಎರಡು ಮಾತಾಡೋ ಹಾಗೆ ಇಲ್ಲ, ಸಖತ್ತಾಗೈತೆ. ಬಟ್ ಇವ್ರು ಇಲ್ಲಿ ಕೊಡ್ತಾ ಇರೋದು 4,500 ಮಾರ್ಕೆಟ್ ಪ್ರೈಸು. ನೋಡಿ, ಇಲ್ಲಿ ಲಾರಿ ಬಂದಿದೆ. ಸೊ ಇಲ್ಲಿ ಈ ಲಾರಿಗೆ ಲೋಡ್ ಕೊಡ್ತಾ ಇದ್ದಾರೆ. ಹಾಗೆ ಪುಟ್ಟಣ್ಣ ಕಣಗಾಲ್ ಊರಿಂದ ನಮ್ಮ ಊರ ಕಡೆ ಬರ್ತಾ ಸ್ವಲ್ಪ ಜಮೀನು ನೋಡಿದೆ ನೋಡಿ, ಈ ಕಡೆ left side right side full ಬರದಾಗಿದೆ ಭೂಮಿ. ಅಂದರೆ ಬೇಸಿಗೆ ಕಾಲದಲ್ಲಿ ನೀರಿನ ಸಪ್ಲೈ ಇಲ್ದೇ, ನೀರಿನ ವ್ಯವಸ್ಥೆ ಇಲ್ದೇ ಎಷ್ಟೋ ರೈತರು ಜಮೀನನ್ನು ಹಾಗೆ ಹಾಳು ಬಿಟ್ಕೊಂಡವ್ರೆ. ನೀರಿನ ವ್ಯವಸ್ಥೆ ಇರೋರು ಮಾಡ್ತಾ ಇದ್ದಾರೆ, ನೀರಿನ ವ್ಯವಸ್ಥೆ ಇಲ್ಲದೆ ಇದ್ದವರು ಈ ಥರ ಎಲ್ಲ ನೋಡಿ ಬಿಟ್ಕೊಂಡಿದ್ದಾರೆ. ಅವರಿಗೆಲ್ಲ ಎಷ್ಟು, ಅವ್ರಿಗೂ ಕೂಡ ನೀರಿನ ಇದ್ದಿದ್ರೆ ಎಷ್ಟು ಶ್ರಮಪಟ್ಟು ಅವರು ಕೂಡ ಏನಾದರೂ ಒಂದು ಬೆಳೆಯನ್ನು ಬೆಳೀತಾಯಿದ್ರು. ನೋಡಿ, ಇಲ್ಲೆಲ್ಲ ಇಷ್ಟೊಂದು ಇದೆ ಅಲ್ಲ, ಇಷ್ಟೊಂದು ಬರಿದಾದ ಬರಡು ಭೂಮಿ ಥರ ಆಗಿದೆ ಅಲ್ವಾ ಇದು. ಸೊ ನೋಡಿ, ಇಲ್ಲಿ ಇದನ್ನೆಲ್ಲ ನೋಡ್ತಾ ಇದ್ದರೆ ಈಗೊಂದು ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಕ್ಲಿಪ್ ಹಾಕ್ತೀನಿ ನೋಡಿ. ಇದೆಲ್ಲ ಈ ಬರಡು ಭೂಮಿ ಇದೆಯಲ್ಲ, ಇಲ್ಲಿಂದ ಜಸ್ಟ್ 1.5-2 ಕಿಲೋಮೀಟ್ರ್ ಹತ್ತಿರದಲ್ಲೇ ಹೇಮಾವತಿ ಹೊಳೆ ಹರಿದೋಗುತ್ತೆ ನೋಡಿ, ಅದನ್ನು ಕೂಡ ತೋರಿಸ್ತೀನಿ. ಆ ಹೊಳೆ ಹರಿದು ಹೋಗ್ತಾ ಇರುವಂತಹ ಒಂದು ಪ್ಲೇಸು ತುಂಬ ಹತ್ತಿರ ಇದೆ. ಸೊ ಅದನ್ನು ಕೂಡ ಇವಾಗ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿದ್ರಲ್ವಾ ನೋಡಿ, ಇದು ಹೇಮಾವತಿ ಹೊಳೆ ಹರಿದೋಗುವಂಥದ್ದು. ಎಷ್ಟು ನೀರಿದೆ, ತುಂಬ ನೀರಿದೆ. ಇದು ಹತ್ರ ಹತ್ರ 1.5-2 ಕಿಲೋಮೀಟ್ರ್ ಹತ್ರನೇ ಬರಡು ಆದಂಥ ಭೂಮಿ ಇದೆ. ಸೊ ಇಲ್ಲಿ ಸರ್ಕಾರ ಏನಾದರೂ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ರೈತರುಗಳಿಗೆ ತುಂಬ ಸಹಾಯ ಆಗುತ್ತೆ ಅಂತ ನನ್ನ ಅನಿಸಿಕೆ. ಇದನ್ನೆಲ್ಲ ನೋಡ್ತಾ ನೋಡಿ, ನಾನು ಕೂಡ ಈ ಸರಿ ಸ್ವಲ್ಪ ಒಂದು 5 ಚೀಲ ಶುಂಠಿ ಹಾಕೋಣ ಅಂತೇಳಿ ತಗೊಂಡಿದ್ದೀನಿ. ಅದಕ್ಕೆ ಈ ಒಂದು ಭೂಮಿಯನ್ನು ನೋಡಿ, JCBನಲ್ಲಿ ಈ ರೀತಿ ಮಣ್ಣನ್ನು ಬಗ್ಸಿ ಸ್ವಲ್ಪ ಆ ಮಣ್ಣನ್ನು ನಾವು ಹದ ಮಾಡ್ಕೊಳ್ಳೋವಂಥ ಕಾರ್ಯ ಮಾಡ್ತಾ ಇದ್ದೀವಿ.
ಒಂದು.
ಸೊ ನಾನು ಮುಂಚೆನೇ ಹೇಳಿದೆ ನೋಡಿ, ನೀರಿನ ವ್ಯವಸ್ಥೆ ಇದ್ದು ಇಷ್ಟು ಹತ್ತಿರದಲ್ಲಿ ಇದ್ಕೊಂಡು ರೈತರುಗಳಿಗೆ ನೀರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ. ಅದಕ್ಕೇನಾದರೂ ಒಂದು ಸೂಕ್ತವಾಗಿ ಒಂದು ಪೈಪ್ಲೈನ್ ಅಥವಾ ವಾಟರ್ ಏನಾದರೂ ಸಪ್ಲೈ ಕೊಟ್ಟು ಎಲ್ಲ ರೈತರಿಗೂ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿರುತ್ತೆ. ಅದು ಅಭಿವೃದ್ಧಿ ಅಂತೇಳಿದ್ರೆ. ಈ ಗ್ಯಾರಂಟಿಗಳು ಅದು ಇದು ಹಾಕ್ಕೊಂಡು ನೋಡಿ, ಎಷ್ಟು ರೈತರುಗಳಿಗೆ ಭೂಮಿ ಬೇಸಿಗೆನಲ್ಲಿ ನೀರಿಲ್ದರ ಎಷ್ಟು ಬೆಳೆಗಳನ್ನ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಸೊ ಆ ಥರ ಏನಾದ್ರು ಮಾಡಬೇಕು. ನೋಡಿ, ಹೊಳೆಯಿಂದ ಕೆಳಗೆ ಇರುವಂತಹ ಭೂಮಿಯನ್ನು ರೈತರುಗಳು ಬೇಸಾಯ ಮಾಡ್ತಾರೆ. ಆ ಹೊಳೆಯಿಂದ ಮೇಲೆ ಬರುವಂತಹ ಏನು ರೈತರ ಭೂಮಿಗಳಿರುತ್ತಲ್ವ, ಸೊ ಅಲ್ಲಿ ಮಾಡಲಿಕ್ಕಾಗಲ್ಲ. ಅವ್ರಿಗೆ ಎಷ್ಟು ನೋವುಂಟಾಗುತ್ತೆ. ಅವ್ರಿಗೂ ಕೂಡ ಪೈಪ್ಲೈನ್ ಮೂಲಕ ನೀರಿನ ವ್ಯವಸ್ಥೆ ಮಾಡಿಕೊಟ್ರೆ ಅವರು ಕೂಡ ಬೆಳೆಗಳನ್ನ ಬೆಳೀತಾರೆ ಅಂತ ನನ್ನ ಒಂದು ಅಭಿಪ್ರಾಯ. ನೋಡಿ, ಇಲ್ಲಿ ನಾವು ರೈತರುಗಳು ಎಷ್ಟು ಮಿಷಿನರಿ ಎಲ್ಲ ಯೂಸ್ ಮಾಡಿಕೊಂಡು ಎಷ್ಟು ಭೂಮಿಯನ್ನು ಒಂದು ಅದರ ಒಂದು ಏನೇ ಬೆಳೆಗಳನ್ನ ಮಾಡೋದಾದರೂ ಅದನ್ನು ಎಷ್ಟು ಕಟ್ಟುನಿಟ್ಟಾಗಿ ಅಥವಾ ಅದನ್ನು ಭೂಮಿಯನ್ನು ಹದ ಮಾಡ್ಕೊಳ್ಳೋದು ಅಂತೇಳಿ ಹೇಳ್ತೀವಿ. ಸೊ ಆ ಥರ ಮಾಡ್ತೀವಿ ಅಲ್ವಾ. ಸೊ ಇಲ್ಲಿ ರೈತರುಗಳಿಗೆ ಏನೇನೋ ಎಲ್ಲ ಆಸೆಗಳನ್ನ ಹುಟ್ಟಿಸ್ಬಿಟ್ಟು ಓಟ್ ಹಾಕ್ಸ್ಕೊಳ್ಳೋದಲ್ಲ, ಮತ್ತು ಅವ್ರಿಗೆ ಏನೇನೆಲ್ಲ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತೇಳಿ ಅದೇನೇನೋ ಮಾಡ್ತಾ ಹೋಗ್ತಾರೆ. ಬಟ್ ಈ ಥರದ ವ್ಯವಸ್ಥೆಗಳು ಅವರಿಗೆ ಬದುಕೋದಕ್ಕೆ, ಸ್ವಾಭಿಮಾನದಿಂದ ಬದುಕೋದಕ್ಕೆ ಏನಾದರೂ ಈ ಥರದ ಒಂದು ಅವರು ಮಾಡುವಂತಹ ಕೆಲಸ ಕಾರ್ಯಗಳಿಗೆ ಸಪೋರ್ಟಿವ್ ಆಗಿ ಸರ್ಕಾರ ನಿಂತ್ಕೊಂಡ್ರೆ ಎಷ್ಟು ಚೆನ್ನಾಗಿ ರೈತ ಗೊಬ್ಬರ ಆಗಿರ್ಬೋದು, ಮತ್ತು ನೀರಿನ ವ್ಯವಸ್ಥೆ ಆಗಿರ್ಬೋದು, ಅವ್ರಿಗೆ ಸಬ್ಸಿಡಿ, ಸೊ ಇಷ್ಟು ವ್ಯವಸ್ಥೆ ಮಾಡಿಕೊಟ್ರೆ ಸಾಕು. ಬೇರೆ ಏನೂ ಕೂಡ ಅವ್ರಿಗೆ ಸಾಲವನ್ನೇ ಕೊಡೋದು ಬೇಡ. ಸರ್ಕಾರಕ್ಕೆ ಸಾಲವನ್ನು ಕೊಡುವಂತಹ ಒಂದು ನಿಟ್ಟಿನಲ್ಲಿ ರೈತರು ಮುಂದೆ ಬರ್ತಾರೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಸೊ ನಾನು ನೋಡಿ ಇಲ್ಲಿ ಇದನ್ನೆಲ್ಲ ಯಾಕೆ ಮಾತಾಡ್ತಾ ಇದ್ದೀನಿ ಅಂತೇಳಿದ್ರೆ, ಈ ಇರೋರು ಈ ಥರ ಎಲ್ಲ ನೀಟಾಗಿ ಕೆಲಸಗಳನ್ನ ಮಾಡ್ಕೊಳ್ತಾರೆ. ಆದರೆ ಕೆಲಸ ಮಾಡೋ ಬಲ್ಲವರು ಕೂಡ ಅವ್ರಿಗೆ ನೀರಿನ ವ್ಯವಸ್ಥೆ ಸಿಗ್ದಿರ ಅಥವಾ ಬೇರೆ ಯಾವುದೇ ಫೆಸಿಲಿಟೀಸ್ ಸಿಗಲಿಲ್ಲ ಅಂತ ಹೇಳಿದ್ರೆ ಅವರು ಕೂಡ ಎಲ್ಲೋ ಒಂದು ಕಡೆ ಕುಗ್ಗೋಗ್ತಾರೆ. ಹಾಗಾಗಿ ನಾನು ಸರ್ಕಾರಕ್ಕೆ ಕೇಳ್ಕೊಳ್ಳೋದಿಷ್ಟೇ, ಅವ್ರಿಗೆ ಬೇರೆ ಗ್ಯಾರಂಟಿಗಳು ಅದು ಇದು ಆಸೆ ಹುಟ್ಟಿಸಿ ಏನೇನೆಲ್ಲ ನೀವು ಮೋಸ ಮಾಡೋದಕ್ಕಿಂತ ಅವರಿಗೆ ಒಂದು ಅವರು ಇಟ್ಕೊಂಡಿರೋಂತಹ ಜಮೀನಿಗೆ ನೀವು ನೀರಿನ ವ್ಯವಸ್ಥೆ, ವಿದ್ಯುತ್ತನ್ನ ಸರಿಯಾಗಿ ಕೊಡೋವಂಥದ್ದು, ಮತ್ತು ಅವ್ರಿಗೆ ಬೇಕಾಗುವಂತಹ ಗೊಬ್ಬರ ಈ ಥರದ್ದು ಬೇರೆ ಇಷ್ಟೇ ಸಾಕು ಅವ್ರಿಗೆ. ಈ ಥರದ್ದೆಲ್ಲ ಮಾಡಿಕೊಟ್ರೆ ರೈತರು ಯಾರ ಹತ್ರನೂ ಕೂಡ ಕೈ ಚಾಚಲ್ಲ, ಸರ್ಕಾರಕ್ಕೇ ಸಾಲ ಕೊಡುವಂತಹ ಒಂದು ನಿಟ್ಟಿನಲ್ಲಿ ಅವರು ಮುಂದೆ ಬರ್ತಾರೆ ಅನ್ನೋದು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಶುಂಠಿ ಫಸ್ಟ್ ಹೆಜ್ಜೆ ಇಡ್ತಾ ಇದೀವಿ ನೋಡಿ.
ಸೊ ನೋಡಿ, ನಾನು ಕೂಡ ಶುಂಠಿಯನ್ನು, ನಮಗೆ ನೀರಿನ ವ್ಯವಸ್ಥೆ ಚೆನ್ನಾಗಿದೆ, ಆದರೆ
ಆ ಕಡೆ ಕಾಣ್ತೈತಾ? ಈ ಕಡೆ ಆ ಕಡೆ ಇದೆ.
ಇದು ಆಗಿತ್ತಲ್ಲ.
ನಾವು ಎಷ್ಟು ಬೇಕೋ ಅಷ್ಟು ಏನು ಬೆಳೆಗಳನ್ನ ಬೆಳೆಯುವಂಥದ್ದು.
ಎಷ್ಟು ಸಲ ಮಾಡ್ಕೊ ಬರ್ಲಪ್ಪ ನೀವು?
ಹಾಂ, ಕಾಣ್ತೈತೆ.
ಸೊ ಎಷ್ಟೋ ಮಂದಿ ರೈತರುಗಳಿದ್ದಾರೆ. ಸೊ ಅವ್ರಿಗೆ ನೀರಿನ ವ್ಯವಸ್ಥೆ ಇಲ್ದಿರ, ನಾನು ಮುಂಚೆ ಏನು ತೋರಿಸ್ದೆ ಬರಡು ಭೂಮಿ, ಸೊ ಆ ಥರ ಎಲ್ಲ ಹಂಗೆ ಬಿಟ್ಕೊಂಡಿರ್ತಾರೆ.
ಹಾಂ, ಕಾಣ್ತೈತೆ. ಓ, ಸಾಕು ಸಾಕಡ ನಡೀಲಿ.
ಅವ್ರಿಗೆ ನೀರನ್ನ ಸಪ್ಲೈ 1-2 ಕಿಲೋಮೀಟ್ರಿಗೆ ಸಪ್ಲೈ ಮಾಡ್ಕೊಳಕ್ಕಾಗಲ್ಲ.
ತೋಟ ತೆಂಗಿನ ಗಿಡ.
ಸೊ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಅಂತೇಳಿದ್ರೆ ಸರ್ಕಾರಕ್ಕೆ
ಬಿಸಿಲಿಗೆ ಹೋಗೋಣ ಸಾಕಣ.
ಮಾಡ್ಕೊಳಪ್ಪ ನೀವು.
ನಾನು ಮನವಿಯನ್ನು ಮಾಡ್ಕೊಳ್ಳೋವಂಥದ್ದು, ಒಂದು ಪೈಪ್ಲೈನ್ ವ್ಯವಸ್ಥೆ ಮೂಲಕ ಆ ಥರ ಹೊಳೆ ಹರಿದೋಗಿರುತ್ತೆ ನೋಡಿ, ಹೇಮಾವತಿ, ಹಾರಂಗಿ, ಬೇರೆ ಬೇರೆ ಎಷ್ಟೋ ಹೊಳೆಗಳು ಹರಿದೋಗಿರುತ್ತೆ.
ಈಗ ಇಳುವರಿ
ಅಲ್ಲಿ ಅಟ್ಲೀಸ್ಟ್ ಸುತ್ತಮುತ್ತ ಒಂದು 10-20 ಕಿಲೋಮೀಟ್ರಿಗಾದ್ರೂ ಒಂದು ಪೈಪ್ಲೈನ್ ಮೂಲಕ ಅವ್ರಿಗೆ ರೈತರುಗಳಿಗೆ ನೀವೇನು ಮಾಡಬೇಕು, ಒಂದು ನೀಟಾಗಿ ಅವ್ರಿಗೆ ನೀರಿನ ವ್ಯವಸ್ಥೆಯನ್ನು ಬೇಸಿಗೆನಲ್ಲಿ ಮಾಡಿಕೊಟ್ರೆ ಸಾಕು, ಮಳೆಯಲ್ಲಿ ನೀವು ಮಾಡೋದೇ ಬೇಡ. ಸೊ ಇದನ್ನೆಲ್ಲ ನಾನು ಕಂಡಂತೆ ನಾನು ನಿಮಗೆ ಒಂದು ಅನಿಸಿಕೆಯನ್ನು ಹೇಳ್ತಾ ಇರೋದು.
ಎಲ್ಲಿ ತೆಗ್ತಿದ್ರೆ
ನಮ್ಮಂತೆಯೇ ಬೇರೆ ರೈತರುಗಳಿಗೂ ಕೂಡ ನೀರಿನ ಸೌಲಭ್ಯ ಬೇಕೇ ಬೇಕು, ಅವರು ಕೂಡ ಬೆಳೆಗಳನ್ನ ಬೆಳಿಬೇಕು, ಅವರು ಕೂಡ ಮುಂದೆ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ.
ತಾಳಪ್ಪ, ನೀನು ಕೆಲಸ ಮಾಡ್ಬೇಡ
ನಿಮ್ಮ ಅಭಿಪ್ರಾಯ ಏನು ದಯವಿಟ್ಟು
ಸೂಪರ್.
ಹಿಂಗೆ ಅಂದಿದ್ರು ಅಂತ.
ತಿಳಿಸ್ಕೊಡಿ ನನ್ನ ನೆಚ್ಚಿನ
ಹಾಂ, ಹಾಗೆ ಮಾಡಪ್ಪ ಪಟಾವ.
ಹಾಂ, ಮಾಡ್ತೇನೆ.
ಹಾಂ ಹಾಂ, ವಿಡಿಯೋ ಪಟ ಮಾಡ್ತಾಯಿದ್ವಿ. ಯಾವ ಡೇಟ್ ಇದು?
ವೀಕ್ಷಕ ಬಂಧುಗಳೇ, ಏನೇ ಅಭಿಪ್ರಾಯಗಳಿದ್ದರೂ ತಿಳಿಸ್ಕೊಡಿ.
ಹಾಂ ಹಾಂ,
ಸೊ ನಾನು ಎಲ್ಲ ರೈತರುಗಳು ಅಥವಾ ಎಲ್ಲ ತುಂಬ ಭೂಮಿಯನ್ನು ನೋಡ್ಕೊಂಡು ಬಂದೆ.
ಅವ್ರು ಮಾಡ್ತಾವ್ರೆ, ಈಗ ಮಾಡ್ತಾಯಿದ್ದೀವಿ.
ನೀರಿರೋವಂಥವ್ರು ಮತ್ತು ನೀರಿಲ್ಲದೆ ಇರೋವಂತಹ ರೈತರುಗಳಿಗೂ ಎಷ್ಟು ವ್ಯತ್ಯಾಸ ಇದೆ ಅಂತೇಳಿ, ಪಾಪ ಅವ್ರಿಗೂ ಕೂಡ ನೀರು ಸಿಕ್ಕಿ ಅವರು ಕೂಡ ಬೆಳೆಗಳನ್ನ ಬೆಳಿಬೇಕು ಅನ್ನೋದು ನನ್ನ ಅಭಿಪ್ರಾಯ.
ನೀನು ಬಿಡ, ಇನ್ನು ಹುಡುಗ ಕಣ. ಹ್ಞೂ,
ಅದು ನಡಿಲ್ಲ
ಈಗೆಲ್ಲ ಹುಡುಗರಿಗೆ ವೈಟ್ ಹೇರ್ ಬರುತ್ತೆ ಕಣ.
ವಸಂತ ಬಂದಿಲ್ವಾ?
ಬಂದು ಅವನಿಗೊಂದು.
ಹ್ಞೂ, ಸುಸ್ತಾತ?
ಇಲ್ಲ ಕಣ ಒಳಗಪ್ಪ,
12 ಗಂಟೆ ಆದ್ರೆ ಹೆಂಗೈತೆ ನೆರಳು?
ಸಕ್ಕ ಸೂಪರ್ ಐತೆ ನೋಡಿ.
ಎಂಥ ಶುಂಠಿ ಜಾಗ ನೋಡಿ ನಮ್ಮದು.
ಹೆಂಗೆ ಕಾಣ್ತ ಹುಡುಗ, ತಲೆ ಕೂದಲು ಹೆಂಗೆ ಹೆಂಗೆ ಕಾಣ್ತೈತೆ.
ಹಾಂ, ಅವ್ರು ಇನ್ನೂ ಸ್ಟಿಲ್ 35 ವರ್ಷ ಅವರಿಗೆ.
ಹ್ಞೂ,
ಇನ್ನು ಮಾರ್ಚ್ 3ಕ್ಕೆ 55ಕ್ಕೆ ಬೀಳುತ್ತೆ.
ಹಾಂ,
55
ಹ್ಞೂ ಹ್ಞೂ, ಏನಾರು ಹೇಳೋದಿದ್ರೆ ಹೇಳಿ ಶುಂಠಿ ಬಗ್ಗೆ.
ನೋಡ್ರಿ ಅಪ್ಪ, ಎದ್ದೇಳಿ ಶುಂಠಿ ಬಗ್ಗೆ ಹೇಳಕತ್ತೆ.
ಕಳೆದ ಸರಿ 6,000 ಆಗೈತೆ, ನೆಕ್ಸ್ಟಿಗೆ
ಸರ್,
300 4,000 ಆದ್ರೂ ಆತು.
ಏನಾಗುತ್ತೆ?
4,000 ಕಷ್ಟಪಟ್ಟು ಅಲ್ಲ,
ನೆಕ್ಸ್ಟಿಗೆ 4,000 ಇರುತ್ತೋ, 6,000 ಇರುತ್ತೋ, 10,000 ಆಗುತ್ತೋ, ಇಲ್ಲ 1,000ಕ್ಕೆ ಬರುತ್ತೋ?
ಅದು ಗೊತ್ತಿಲ್ಲ,
ಕಷ್ಟಪಟ್ಟು ರೈತರು ಬೆಳೆದಕ್ಕೆ 4,000 ಸಿಕ್ಕಲಿ
4. ಹ್ಞೂ, ಸಾಕು, ನೀವು ಹೇಳೋ ಅಷ್ಟೇ ಸಾಕು.
ಸಾಕು, ಅತಿಯಾಗಿ ಬೇಡ. ಹ್ಞೂ, ಒಳ್ಳೆ ಇಳುವರಿ ಬರಲಿ.
ಇಳುವರಿ ಚೆನ್ನಾಗಿ ಬಂದು.
ಬರ್ಲಿ
ಒಂದು ಚೀಲಕ್ಕೆ 30 ಬೇಡ, 20 ಬರಲಿ ಸಾಕು.
ಹಾಂ,
20 ಬರಲಿ, 4 ಚೀಲಕ್ಕೆ 80 ಚೀಲ ಬರಲಿ.
ಹೇಳಿ.
8 4 32, 3,20,000 ರೂಪಾಯಿ ಆಯಿತು. 1,20,000 ಖರ್ಚು ಮಾಡು.
ಅಯ್ಯೋ ಶಿವ, ಎಲ್ಲ ಕೌಂಟ್ ಮಾಡಿ.
ಇಲ್ಲೇ ಇವಾಗ ಏನು ಮಾಡ್ತೇನೆ ಅಂದ್ರೆ ಈ ಮೆತ್ತ ಮಣ್ಣೈತಲ್ಲ, ನಾವು ಊಟ ಹೊಡೆದ ತಡ ಎಳ್ಕಪ್ ಬಂದ್ಬಿಟ್ಟು ಸರ ಸರ್ನೆ.
ಹಾಂ ಹಾಂ,
ನಾನು ಮುಕ್ಲೇ ಲೋ.
ಅಲ್ಲಿ ನೀರು ಹೊಡಿದ್ರೆ ನಾನು ಹೊಡಿಬೇಡ.
ಹೊಡಿಯಪ್ಪ ಗುರ್ಲಿ ಕಡಿತಿರಲ್ಲ.
ನೀರು ಹೊಡಿಬೇಡ ನಾನು ಹೇಳ್ದ.
ಇಲ್ಲ, ನೀನು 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 ತೆಗಿಬೇಕಣ್ಣ.
ಎಸ್, ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಎಸ್, ಪೈಪ್ಲೈನ್ ಆಗಿದೆ, ನೀರಿನ ವ್ಯವಸ್ಥೆ ಇದೆ. ಶುಂಠಿ ಹಾಕೋ ದಿನ ಹೇಳ್ತೀನಿ, ಅವತ್ತು ಕೂಡ ವಿಡಿಯೋ ಆಗುತ್ತೆ. ಸೊ ಅದು ಕೂಡ ನೀವು ನೋಡ್ತೀರಾ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ thanks, ಧನ್ಯವಾದಗಳು. ಹಾಗೆ ಮಾಡ್ಕೊಂಡಿಲ್ಲದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you, thank you very much.